ನಮಸ್ತೆ, Vinupriya ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇದು ನಮ್ಮ ಹಳ್ಳಿ ಮನೆ ವ್ಲಾಗ್. ಬೆಳಿಗ್ಗೆ ತಿಂಡಿ ತಿಂದ್ಕೊಂಡು ಒಂದ್ಸಲ ಕೊಟ್ಟಿಗೆ ಹತ್ರ ಹೋಗಿ ಬರುವ ಅಂತ ಹೋಗ್ತಾ ಇದ್ದೆ. ನಾನು ಬಂದ ತಕ್ಷಣ ಹೇಗೆ ನೋಡ್ತಾ ಇದ್ದಾರೆ ನೋಡಿ, ಏನಾದರೂ ತಿಂಡಿ ತಂದಿದ್ದಾಳಾ ಅಂತ. ಹಾಗೆ ಅಲ್ಲಿಂದ ಒಂದ್ಸಲ ತೋಟದ ಕಡೆ ಹೋಗಿ ಬರುವ ಅಂತ ಹೋಗ್ತಿದ್ದೆ. ಮಳೆಗಾಲದಲ್ಲಿ ಎಲ್ಲ ಕಡೆನೂ ಹಸಿರಾಗಿ ಕಾಣಿಸ್ತಾ ಇರ್ತದಲ್ವ, ಹಾಗಾಗಿ ಒಂದ್ಸಲ ತೋಟದ ಕಡೆ ಓಡಾಡ್ಕೊಂಡು ಬಂದರೆ ಒಂಥರ ಖುಷಿ ಸಿಗ್ತದೆ. ತೋಟಕ್ಕೆ ಮದ್ದೊಡಿಯೋಕ್ಕೂ ಬಂದಿದ್ದರು, ಅವರನ್ನು ಕೂಡ ಮಾತಾಡಿಸ್ಕೊಂಡು ಅವ್ರಿಗೊಂದು ಬಾಟ್ಲ್ ನೀರು ಕೊಟ್ಟು ಹಾಗೆ ಮುಂದಕ್ಕೆ ಹೋಗಿ ಸ್ವಲ್ಪ ಓಡಾಡ್ಕೊಂಡು ಬಂದೆ. ಇಲ್ಲಿ ನೋಡಿ, ಇವ್ನು ನಮ್ಮ ಚಿಂಟು, ಇವನಿಗೀಗ ತಿಂಡಿ ಬೇಕಾಗಿದೆ, ಹಾಗಾಗಿ ಬಾಗಿಲಲ್ಲೇ ನಿಂತಿದ್ದಾನೆ. ರಿಷಿಕಾ ಈಗಷ್ಟೇ ಎದ್ದಿದ್ದಾಳೆ. ನಮ್ಮ ಮನೆಯವರು ಅವಳಿಗೆ ಮುಖ ತೊಳಸ್ತಾ ಇದ್ದಾರೆ. ಅವಳಿಗೆ ಎದ್ದ ತಕ್ಷಣ ಅಪ್ಪನೇ ಬೇಕು. ಅಲ್ಲೊಬ್ಬರು ಅಜ್ಜಿ ಬರ್ತಾ ಇದ್ದಾರಲ್ಲ, ಅವರು ನಮ್ಮ ಮನೆಯವರ ಅಜ್ಜಿ, ಅಂದರೆ ನಮ್ಮ ಅತ್ತೆ ಅಮ್ಮ. ಅವ್ರ ಮನೇಲಿ ಕರೆಂಟ್ ಇಲ್ಲ ಅಂತ ಮಸಾಲೆ ಹರ್ಕೊಂಡು ಹೋಗೋಕ್ಕೆ ಬರ್ತಾ ಇದ್ದಾರೆ. ನಾನು ಮೊದಲು ಒಂದ್ಸಲ ವ್ಲಾಗಲ್ಲಿ ತೋರಿಸಿದ್ದೆ ನಿಮಗೆ. ಇದೇನು ಅಂತ ಗೊತ್ತಾಗಿರ್ಬೇಕಲ್ವಾ, ಇದು ಎರೆಹುಳು. ನಮ್ಮನೆ ಅಂಗಳದ ಹತ್ರನೇ ಬಂದಿತ್ತು. ಮಳೆಗಾಲ ಬಂತು ಅಂದರೆ ಸಾಕು, ಎಲ್ಲ ಥರದ ಜೀವಜಂತುಗಳು ನಿಮ್ಮ ಜೊತೆನೇ ಇರ್ತೀವಿ ಅಂತ ಬರ್ತಾ ಇರ್ತದೆ. ಎಷ್ಟೋ ಸಲ ಹಾವು ಕೂಡ ಒಳಗಡೆ ಬಂದದ್ದು ಇದೆ. ಇನ್ನೊಂದು ಬಂತು ನೋಡಿ, ನಮ್ಮ ಭಾಷೆಯಲ್ಲಿ ಇದಕ್ಕೆ ಟ್ರೈನ್ ಅಂತೀವಿ, ಕೆರಟೆ. ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ, ಒಳಗಡೆನೆ ಬಂದಿತ್ತು. ನಮ್ಮನೆ ಬೆಕ್ಕು ಕೂಡ ಅದರ ಭಾಷೆಯಲ್ಲೇ ವ್ಲಾಗ್ ಮಾಡ್ತಾ ಇದೆ ನೋಡಿ. ನಾನು ರಿಷಿಕಾ ಈಗ ಹಳ್ಳಕ್ಕೆ ಹೋಗ್ತಾ ಇದ್ರು.
ಬೇಗ ಬೇಗ ಹೋಗ್ಬೇಕು.
ಅಮ್ಮ, ನೀರು ಇಲ್ಲಿ.
ಹ್ಮ್
ಹೋದ ಇದು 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 ನೀರು ಹೋಗ್ತದೆ ಅಲ್ಲ?
ಹೌದಲ್ಲ.
ಹ್ಮ್.
ಮಳೆಗಾಲದಲ್ಲಿ ಇಲ್ಲಿ ಫುಲ್ ನೀರು ತುಂಬಿಕೊಳ್ತಿತ್ತು. ಈಗ ಇಷ್ಟು ದೊಡ್ಡ ಬ್ರಿಡ್ಜ್ ಮಾಡಿದ್ದಾರೆ. ಮುಂಚೆಲ್ಲ ಇಲ್ಲೇ ಕೆಳಗಿಂದಾನೇ ಇಳ್ಕೊಂಡು ಹೋಗೋಕಾಗ್ತಿತ್ತು.
ಅಮ್ಮ, ಇದು
ಈಗ ಬ್ರಿಡ್ಜ್ ಮಾಡಿರೋದಕ್ಕೆ ಆ ದಾರಿಯಿಂದ ಹೋಗ್ಬೇಕು.
ಆ,
ಎಷ್ಟು ನೀರಿದೆ ನೋಡಿ.
ಅದೇ ಹಳ್ಳದಲ್ಲೇ ಈಗ ರಿಷಿಕಾ ಸ್ವಿಮ್ಮಿಂಗ್ ಮಾಡೋದು.
ನಿಲ್ಲು.
ಇಲ್ಲ ಅನ್ಸುತ್ತೆ ನಿಲ್ಲಿ.
ಹ್ಮ್ ಇಲ್ಲಿ ಹೊಂಡ ಹೊಂಡ ಮಾಡಾರೆ ಈ ಸಲ, ಹೊಂಡ ಮಾಡಾರೆ.
ಹಾ,
ಅಲ್ಲಿ ನೀರು ಬೀಳ್ತಾ ಇದೆಯಲ್ಲ ಮೇಲಿಂದ, ಅಲ್ಲೇ ಮೊದಲೆಲ್ಲ ಈಜಾಡೋದಾಗಿತ್ತು.
ಹ್ಮ್
ಈಗ ಅಲ್ಲಿ ತುಂಬ ಹೊಂಡ ಮಾಡಿಬಿಟ್ಟಿದ್ದಾರೆ.
ಇಲ್ಲೇ
ಇಲ್ಲೇ ನಿತ್ಕ ಹೇಳ್ತೆ ನೀನು, ಹಂಗೆ ಹೋಗು.
ಒಬ್ಬೊಬ್ಬ ಚಳಿ.
ಅಲ್ಲೇ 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 ಕೂತ್ಕೊ. ನಮ್ ಗುಂಡು ಒಂದು ಬಾಡಿ ಗಾರ್ಡು. ಏನ್ ಮಾಡ್ತಿದ್ಯ ಅಲ್ಲಿ ಗುಂಡು? ಏ ಗುಂಡು, ಏನ್ ಮಾಡ್ತಿದ್ಯಾ ಗುಂಡು? ಗುಂಡು,
ಬ್ರಿಡ್ಜ್ ಮಾಡುವಾಗ ಹಳ್ಳದಲ್ಲೂ ಕೂಡ ಸ್ವಲ್ಪ ಅಗಲ ಮಾಡಿ ನೀರು ಹೋಗೋಕ್ಕೆ ಜಾಗ ಮಾಡಿಕೊಟ್ಟಿದ್ದಾರೆ. ಇಲ್ಲಾಂದರೆ ಜಾಸ್ತಿ ನೀರು ಹೋಗಿ ಎಲ್ಲ ಕಡೆನೂ ಕೊರ್ಕೊಂಡು ಹೋಗ್ತಾ ಇತ್ತು.
ತಲೆಯೆಲ್ಲ ಹಚ್ಕೊಳಕಿಲ್ಲ, ತಲೆ ತಲೆಗೆಲ್ಲ ನೀರ್ ಹಾಕಬೇಡ.
ರಿಷಿಕಾಗಂತೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ಟಿದೆ ನೀರಲ್ಲಿ ಆಟ ಆಡೋಕೆ ಬಿಟ್ಟಿದ್ದೆ ಅಂತ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅವಳಿಗೆ. ಒಂದ್ಸಲ ಅದಾದ ಮಲ್ಗೋಕೆ ನೋಡ್ತಾ ಇದ್ಲು, ಬೈದಿದ್ದಕ್ಕೆ ಸುಮ್ಮನಿದ್ದಾಳೆ.
ಅಮ್ಮ, ಎಷ್ಟೆಲ್ಲ ಬ್ರಿಡ್ಜ್ ಮಾಡ್ತಾರೆ, ಚಂದ ಬ್ರಿಡ್ಜ್ ಮಾಡ್ತಾರೆ. ಅಮ್ಮ, ನೀನು ಮೀಸ ನೀನು ಮೀಸ
ಅವ್ರ ಕೈಲಿ ಬಿಟ್ಟು ಬರೋಕ್ ಹೇಳ್ಬೇಕಾಗಿತ್ತು. ಟಾಟ.
ಎಲ್ಲತ್ತೆ? ನಾನು ಬರ್ತೆ ಬೇಕು.
ನಮ್ಮದು ಇನ್ನೊಂದು ಕಡೆ ಒಂದು ಸಣ್ಣ ಮನೆ ಇದೆ. ನಮ್ಮ ಅತ್ತೆ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಇಲ್ಲಿಂದ ಮೂರು ಕಿಲೋಮೀಟ್ರ್ ದೂರ ಆಗ್ತದೆ. ಬೆಟ್ಟದ ದಾರಿಲಿ ನಡ್ಕೊಂಡು ಹೋಗಬೇಕು. ಅಲ್ಲಿ ಕೆಲಸಕ್ಕೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಊಟ ತಗೊಂಡು ಹೋಗ್ತಾ ಇದ್ದಾರೆ. ರಿಷಿಕಾ ಈಗ ಅಳ್ತಾ ತಾನು ಬರ್ತೆ ಅಂತ ಹೋಗ್ತಾ ಇದ್ದಾಳೆ ಅವ್ರ ಹಿಂದೆನೆ. ಬೆಟ್ಟದ ದಾರಿಲಿ ನಡ್ಕೊಂಡು ಹೋಗೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ, ಅಷ್ಟೇ ಕೇರ್ಫುಲ್ಲಾಗಿ ಕೂಡ ಇರಬೇಕು. ಹಳ್ಳಿ ಜೀವನ ನೋಡೋಕೆ ಎಷ್ಟು ಚಂದನೋ ಅಷ್ಟೇ ಚಾಲೆಂಜಿಂಗಾಗಿ ಕೂಡ ಇರ್ತದೆ. ತುಂಬ ಸಲ ಕೆಲವೊಂದು ಸಿಚುವೇಶನ್ಗಳನ್ನು ಫೇಸ್ ಮಾಡೋಕ್ಕೂ ರೆಡಿಯಾಗಿರಬೇಕು. ಮಳೆಗಾಲದಲ್ಲಂತೂ ಎಷ್ಟೋ ಸಲ ಕರೆಂಟ್ ಇಲ್ಲದೆ ದಿನ ಕಳೆದದ್ದು ಇದೆ. ಈಗಲಾದರೂ ಸ್ವಲ್ಪ ಪರವಾಗಿಲ್ಲ, ಬೈಕು ಕಾರಾದರೂ ಮನೆಯವರೆಗೂ ಬರ್ತದೆ. ಬಟ್ ಆವಾಗೆಲ್ಲ ಹಾಗಲ್ಲ, ನಡ್ಕೊಂಡೇ ಓಡಾಡಬೇಕಾಗಿತ್ತು. ಅಜ್ಜಿ ಮೊಮ್ಮಗಳದ್ದು ಡೀಪ್ ಡಿಸ್ಕಷನ್ ನಡೀತಾ ಇದೆ ನೋಡಿ. ಅತ್ತೆ ಅವಳಿಗೆ ಏನೋ ಒಂದು ಸಮಾಧಾನ ಮಾಡಿ ವಾಪಸ್ ಕಳಿಸಿದ್ರು. ಈಗ ನಾವು ಚಂದಾವರಕ್ಕೆ ಹೊರಡೋಕ್ಕೆ ರೆಡಿಯಾಗಿದ್ದರು. ಮಾವ ಒಬ್ಬರೇ ಇದ್ದರು ಮನೆಯಲ್ಲಿ. ಮಾವಂಗೆ ಟಾಟಾ ಬೈ ಬೈ ಮಾಡಿ ಚಂದಾವರಕ್ಕೆ ಹೊರಟ್ವಿ.
ಬತ್ರದ.
ಅಪ್ಪ ಅತ್ತೆ ಗುಂಡು. ಹಾ, ಇಲ್ಲಿ ಬಂದಿದೆ ಗುಂಡು. ಅತ್ತಿಗೆ ಅತ್ತಿಗೆ ಹೋಗದೆ ಬಾಬಾಯ್ ಗುಂಡು.
ಇದಿಷ್ಟು ನಮ್ಮ ಹಳ್ಳಿ ಮನೆಯಲ್ಲಿ ನಡೆದಿರೋ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you, bye.